ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಡಲೆಬೇಳೆಯಿಂದ ರುಚಿಕರವಾದ ಸಾಫ್ಟ್ ಆಗಿರುವಂಥ ಲಡ್ಡುನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ನಾನು 1 kg ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೋಬೋದು. ಈಗ ಮೊದಲು ನಾವು ಹುರಿಬೇಕು. ಹಾಗಾಗಿ ಒಲೆ ಮೇಲೆ ಒಂದು ಪಾತ್ರೆಗೆ ಕಡಲೆಬೇಳೆನೂ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೊತಾ ಇದ್ದೀನಿ. ಒಂದೇ ಸಲಕ್ಕೆ ಜಾಸ್ತಿ ಕಡಲೆಬೇಳೆ ಹಾಕಿ ಹುರಿಯೋಕೆ ಹೋಗಬೇಡ್ರಿ, ಚೆನ್ನಾಗಿ ಹುರಿಯೋಕ್ಕಾಗಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೊಳ್ರಿ, ಆಗ ನೀಟಾಗಿ ಹುರ್ಕೋಬೋದು. ಕಡಲೆಬೇಳೆ ಹುರಿತಾ ಹೋದಂತೆ ಈ ರೀತಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನಾವು ಹುರ್ಕೋಬೇಕು. ಆದರೆ ಕಡಲೆಬೇಳೆ ಸೀದೋಗಿರಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ಹುರಿದಾದ್ಮೇಲೆ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಇದೇ ರೀತಿ ಉಳಿದಿರುವಂಥ ಎಲ್ಲ ಕಡಲೆಬೇಳೆಯನ್ನು ಕೂಡ ಹುರಿದು ಈ ರೀತಿ ತಟ್ಟೆಗೆ ಹಾಕಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಮಿಲ್ಗೋಗಿ ಹಿಟ್ಟು ಮಾಡಿಸ್ಕೊಂಬರೋಣ. ನೋಡಿ, ಕಡಲೆಬೇಳೆ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಈ ರೀತಿ ಮಿಲ್ನಲ್ಲಿ ಹಿಟ್ಟು ಮಾಡಿಸ್ಕೊಂಬಂದಿದ್ದೀನಿ. ನೋಡಿ, ಸಾಫ್ಟ್ ಆದಂಥ ಹಿಟ್ಟು ರೆಡಿಯಾಗಿದೆ. ಈಗ ಹಿಟ್ಟನ್ನು ಉಪಯೋಗಿಸಿ ಸಾಫ್ಟಾಗಿರುವಂಥ ಲಡ್ಡು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಲಡ್ಡು ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಹಿಟ್ಟನ್ನು ಸೋಸಿಟ್ಕೊಂಡ್ಬಿಡ್ರಿ. 1 kg ಕಡಲೆಬೇಳೆಗೆ ಅದಕ್ಕೆ ಸಮನಾಗಿ 1 kg ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈಗ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಹಾಗಾಗಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದೇ ಸಲಕ್ಕೆ ಜಾಸ್ತಿ ಹಾಕೋಬಾರ್ದು. ಜಾಸ್ತಿ ಹಾಕಿ ಗ್ರೈಂಡ್ ಮಾಡಿದ್ರೆ ಮಿಕ್ಸಿ ಜಾರ್ ಕೂಡ ಹಾಳಾಗುತ್ತೆ ಮತ್ತು ಸಕ್ಕರೆ ಕೂಡ ಸ್ಮೂತ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿಕೊಡ್ರಿ. ಇದರ ಜೊತೆಗೇ ನಾನು ಒಂದು 4ರಿಂದ 5 ಏಲಕ್ಕಿಯನ್ನು ಈ ರೀತಿ ಬಿಡಿಸಿ ಹಾಕೊತಾ ಇದ್ದೀನಿ. ಈಗ ಇದನ್ನು ಸ್ಮೂತಾಗಿ ಪೌಡ್ರ್ ಮಾಡ್ಕೊಂಬರೋಣ. ನೋಡಿ, ಸಕ್ಕರೆ ಪೌಡ್ರ್ ಈ ರೀತಿ ಸ್ಮೂತಾಗಿ ರೆಡಿಯಾಗಿದೆ. ಈಗ ಇದನ್ನು ಒಂದು ಬೌಲ್ಗೆ ಹಾಕಿಟ್ಕೊಳ್ಳೋಣ. ಇದೇ ರೀತಿ ಉಳಿದಿರುವಂಥ ಎಲ್ಲ ಸಕ್ಕರೆಯನ್ನು ಕೂಡ ಗ್ರೈಂಡ್ ಮಾಡಿ ಈ ರೀತಿ ಪೌಡ್ರನ್ನು ರೆಡಿ ಮಾಡಿಕೊಡ್ರಿ. ನೋಡಿ, ಸಕ್ಕರೆ ಪೌಡ್ರ್ ಕೂಡ ರೆಡಿಯಾಗಿದೆ. ಈಗ ಲಡ್ಡು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಕಡಲೆಬೇಳೆ ಮತ್ತು ಸಕ್ಕರೆ ಅಳತೆ ಮಾಡಿರೋ ಬೌಲ್ನಿಂದನೇ ಅರ್ಧ ಬೌಲ್ ಆಗುವಷ್ಟು ತುಪ್ಪನ ಕರೆಕ್ಟಾಗಿ ಅಳತೆ ಮಾಡಿ ಹಾಕೊತಾ ಇದ್ದೀನಿ. ಈಗ ಇದಕ್ಕೆ ಮುಂಚೆನೇ ಕಡಲೆಬೇಳೆಯನ್ನು ಹುರಿದು ಹಿಟ್ಟು ಮಾಡಿಸ್ಕೊಂಬಂದಿದ್ದೆ ನೋಡಿರಿ, ಆ ಹಿಟ್ಟನ್ನು ಈ ತುಪ್ಪಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಗ್ಯಾಸನ್ನು ಆನ್ ಮಾಡ್ಕೊಂಡಿಲ್ಲ. ನೋಡಿ, ಈ ರೀತಿ ಎಲ್ಲ ಹಿಟ್ಟನ್ನು ನೀಟಾಗಿ ತುಪ್ಪಕ್ಕೆ ಸೇರಿಸಿ ಒಂದ್ಸಲ ನೀಟಾಗಿ ಕಲಸಿಟ್ಕೋಬೇಕು. ಈ ರೀತಿ ನಾವು ಮುಂಚೆ ತುಪ್ಪದ ಜೊತೆ ಹಿಟ್ಟನ್ನು ಕಲಸಿಟ್ಕೊಂಡ್ಬಿಟ್ರೆ ಗಂಟಾಗೋದಿಲ್ಲ. ಹಾಗಾಗಿ ತುಪ್ಪ ಬಿಸಿ ಮಾಡೋಕ್ಕಿಂತ ಮುಂಚೆನೇ ತುಪ್ಪದ ಜೊತೆ ಹಿಟ್ಟನ್ನು ಈ ರೀತಿ ಕಲಸಿ ನಂತರ ಸ್ಟವ್ನ ಆನ್ ಮಾಡಿಕೊಳ್ರಿ. ಈ ರೀತಿ ಮಾಡೋದ್ರಿಂದ ನಮಗೆ ಹಿಟ್ಟಿನಲ್ಲಿ ಯಾವುದೇ ಥರ ಗಂಟಾಗೋದಿಲ್ಲ. ತುಪ್ಪ ಬಿಸಿ ಮಾಡಿ ನಂತರ ನೀವು ಹಿಟ್ಟು ಸೇರ್ಸೋಕೆ ಹೋದರೆ ಆಗ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಪ್ಪ ಹಿಟ್ಟು ನೀಟಾಗಿ ಕಲಸಾದ್ಮೇಲೆ ಸ್ಟವ್ನ ಆನ್ ಮಾಡಿ ನಂತರ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹಿಟ್ಟನ್ನು ಬೇಯಿಸ್ತಾ ಹೋಗಬೇಕು. ನೋಡಿ, ತುಪ್ಪದ ಜೊತೆ ಹಿಟ್ಟನ್ನು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಈ ಟೈಮಲ್ಲಿ ಸ್ಟವ್ನ ಆನ್ ಮಾಡಿ ಈಗ ಲೋ ಫ್ಲೇಮಲ್ಲಿಟ್ಟು ಹಿಟ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಸುಮಾರು ಒಂದು ಅರ್ಧ ಗಂಟೆವರೆಗಾದರೂ ಹಿಟ್ಟನ್ನು ಲೋ ಫ್ಲೇಮಲ್ಲೇ ನೀಟಾಗಿ ಹುರ್ಕೋಬೇಕು. ಅಂದಾಗಲೇ ಲಡ್ಡು ಟೇಸ್ಟು ಮತ್ತು ಘಮ ಎರಡೂ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಹೇಳ್ತಾ ಹೋಗ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ರಿ. ಮೊದಲನೇ ಸಲ ಹಿಟ್ಟು ತುಪ್ಪದ ಜೊತೆ ಮಿಕ್ಸ್ ಮಾಡುವಾಗ ನಮಗೆ ಈ ರೀತಿ ತುಂಬ ಗಟ್ಟಿ ಥರ ಬರುತ್ತೆ.
ಇದೇ ಹಿಟ್ಟನ್ನು ನಾವು ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರಿತಾ ಹೋದಂತೆ ಹಿಟ್ಟು ನಮಗೆ ಕೈಯಲ್ಲಿ ಹಗುರ ಆಗ್ಲಿಕ್ಕೆ ಶುರು ಆಗುತ್ತೆ. ಅಂದಾಗ ಹಿಟ್ಟು ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಕಾಣಿಸ್ತಾ ಇರೋದು ನಿಮ್ಗೆ ಇಲ್ಲಿ ಮತ್ತೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಮುಂಚೆಕ್ಕಿಂತ ಹಿಟ್ಟು ಸ್ವಲ್ಪ ಈಗ ಹಗುರಾಗಿದೆ. ಹಿಟ್ಟನ್ನು ನಾವು ಎಲ್ಲಿವರೆಗೂ ಹುರ್ಕೋಬೇಕು ಅಂದರೆ, ಮೊದಲನೇದಾಗಿ ಹಿಟ್ಟು ಚೆನ್ನಾಗಿ ಹುರಿತಾ ಹೋದಂತೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಎರಡನೇದಾಗಿ ಹಿಟ್ಟು ಮೊದಲನೇಕ್ಕಿಂತ ಚೆನ್ನಾಗಿ ಹುರಿತಾ ಹೋದಂತೆ ಈ ರೀತಿ ಹಿಟ್ಟು ಕೈಯಲ್ಲಿ ಹಗುರ ಆಗ್ಲಿಕ್ಕೆ ಶುರು ಆಗುತ್ತೆ. ಮೂರನೇದಾಗಿ ಹಿಟ್ಟನ್ನು ಚೆನ್ನಾಗಿ ಹುರಿತಾ ಹೋದಂತೆ ಹಿಟ್ಟಿನಲ್ಲಿ ತುಪ್ಪ ರಿಲೀಸ್ ಆಗಿ ನಮಗೆ ಹಿಟ್ಟು ತೆಳ್ಳಗನ್ಸುತ್ತೆ. ಆವಾಗ ಪರ್ಫೆಕ್ಟಾಗಿ ಹುರಿದಿದೆ ಅಂತ ಅರ್ಥ. 20ರಿಂದ 25 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಹುರ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಹಿಟ್ಟಿನ ಕಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿ ಚೆನ್ನಾಗಿ ಹುರಿದಾದ್ಮೇಲೆ ಸ್ಟವ್ನ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ರಿ. ಹಿಟ್ಟು ಈ ರೀತಿ ಪೂರ್ತಿಯಾಗಿ ತಣ್ಣಗಾಗಬೇಕು. ಹಿಟ್ಟು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಇದಕ್ಕೆ ಸಕ್ಕರೆ ಪೌಡ್ರನ್ನು ಸೇರಿಸ್ಕೋಬೇಕು. ಬಿಸಿ ಇದ್ದಾಗ ಸೇರ್ಸೋಕೆ ಹೋಗ್ಬೇಡ್ರಿ. ಈ ರೀತಿ ಹಿಟ್ಟು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಮುಂಚೆ ಪುಡಿ ಮಾಡಿ ಇಟ್ಕೊಂಡಿರುವಂಥ ಸಕ್ಕರೆ ಪೌಡ್ರನ್ನು ಇದಕ್ಕೆ ಹಾಕ್ಕೊಳ್ಳೋಣ. 1 kg ಕಡಲೆಬೇಳೆ ಹಿಟ್ಟಿಗೆ 1 kg ಆಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. 1 kg ಆಗುವಷ್ಟು ಸಕ್ಕರೆ ನಿಮಗೆ sweet ಅನ್ನಿಸ್ಲಿಲ್ಲ ಅಂದರೆ ಇನ್ನೂ ಒಂದು 1/4 kg ಆಗುವಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ಕೋಬೋದು. ಅಂದರೆ 1 kg ಕಡಲೆಬೇಳೆಗೆ 1.25 kg ಆಗುವಷ್ಟು ಸಕ್ಕರೆ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನು 1 kg ಕಡಲೆಬೇಳೆಗೆ 1 kg ಆಗುವಷ್ಟು ಸಕ್ಕರೆಯನ್ನು ಸಮನಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ sweet ಜಾಸ್ತಿ ಬೇಕನ್ಸಿದ್ರೆ ಮಾತ್ರ ಎಕ್ಸ್ಟ್ರಾ ಸೇರಿಸ್ಕೊಳ್ರಿ, ಇಲ್ಲ ಸಮನಾಗಿದ್ದರೂ ಕರೆಕ್ಟಾಗಿರುತ್ತೆ. ಈಗ ಎಲ್ಲವನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ನೀಟಾಗಿ ಕಲಸೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ತುಪ್ಪದಲ್ಲಿ ಗೋಡಂಬಿಯನ್ನು ಹುರಿದು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಹಾಕೊಳ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಸಕ್ಕರೆ ಪೌಡ್ರ್ ಮತ್ತು ಹಿಟ್ಟು ನೀಟಾಗಿ ಮಿಕ್ಸ್ ಆಗಬೇಕು, ಯಾವುದೇ ಥರ ಗಂಟಿರಬಾರ್ದು. ಆ ರೀತಿ ನೀಟಾಗಿ ಕಲಿಸ್ಕೊಳ್ರಿ. ನೋಡಿರಿ, ಎರಡು ಕೈಯಿಂದ ಈ ರೀತಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿ ನೀಟಾಗಿ ಮಿಕ್ಸ್ ಆದಮೇಲೆ ಲಡ್ಡು ಕಟ್ಟೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಲಸಿರುವಂಥ ಹಿಟ್ಟಿನಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಈ ರೀತಿ ನಾವು ರೌಂಡಾಗಿ ಮಾಡ್ತಾ ಹೋಗಬೇಕು. ಮೇಲ್ಗಡೆ ಒಂದೊಂದು ಈ ರೀತಿ ಒಣದ್ರಾಕ್ಷಿ ಹಚ್ಕೊತಾ ಇದ್ದೀನಿ. ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತಿನ್ನುವಾಗ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ, ಕಟ್ಟಲಿಕ್ಕೆ ತುಂಬ ಕಷ್ಟ ಅನಿಸಲ್ಲ, ಆದಷ್ಟು ಬೇಗ ಬೇಗನೆ ಉಂಡೆ ರೆಡಿ ಆಗಿಬಿಡುತ್ತೆ. ನೋಡಿ, ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳೋಣ. ಇದೇ ರೀತಿ ಉಳಿದಿರೋ ಎಲ್ಲ ಹಿಟ್ಟಿನಿಂದಲೂ ಕೂಡ ಉಂಡೆ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಈ ಬೇಸನ್ ಲಡ್ಡು ಮಾಡಬೇಕಾದ್ರೆ ಎಷ್ಟೇ ಹಿಟ್ಟಿದ್ರೂ ಕೂಡ ಬೇಜಾರು ಅನಿಸಲ್ಲ, ಆದಷ್ಟು ಬೇಗ ಬೇಗನೆ ಉಂಡೆಗಳನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಬೇಗನೆ ಉಂಡೆಗಳು ಕೂಡ ರೆಡಿ ಆಗುತ್ತೆ. ನೋಡಿ, ಇದೇ ರೀತಿ ಎಲ್ಲ ಲಡ್ಡುಗಳನ್ನು ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇವುಗಳನ್ನು ಸರ್ವ್ ಮಾಡ್ಕೊಳ್ಳೋಣ. ಈ ರೀತಿ ಲಡ್ಡುಗಳನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿರಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಲಡ್ಡುಗಳನ್ನು ಸುಮಾರು ಒಂದು ತಿಂಗಳವರೆಗೂ ಕೂಡ ಇಟ್ಟು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಬೇಗನೆ ಹಾಳಾಗೋದಿಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಕಡಲೆಬೇಳೆಯನ್ನು ಉಪಯೋಗಿಸಿ ತುಂಬಾ ಸಾಫ್ಟ್ ಆದ ರುಚಿಕರವಾದಂಥ ಬೇಸನ್ ಲಡ್ಡುಗಳನ್ನು ತುಂಬ ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಈ ರೆಸಿಪಿ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. Thank you.